ನೀವು ಫಸ್ಟ್ PUCನ ಆರ್ಟ್ಸಾ? ಎಷ್ಟು ಜನ ಇದ್ದೀರಾ? ಎಲ್ಲ ಎಲ್ಲಿ ಓದಿದ್ ನೀವೆಲ್ಲ? SSLC ರಾಮನಗರದಲ್ಲಿ ಏನಿದೆಯಾ? ಏನ್ ನಿಮ್ ಡ್ಯಾಡಿ ರಾಮನಗರದಿಂದ ಯಾಕೆ ಇಲ್ಲಿ ಬಂದೆ ಅಂತ? ರಾಮನಗರದಲ್ಲಿ ಎಲ್ಲಿ ಓದ್ತಾ ಇದೆ? ಅಲ್ಗೂರು. ಅಲ್ಗೂರು ಮಳವಳ್ಳಿ ಕಣ. ಅಲ್ಲಿಂದ ಇಲ್ಲಿ ಬಂದು ಓದಕ್ಕೆ. SSLC ಎಷ್ಟು ಮಾರ್ಕ್ಸು? Very good. ಇಲ್ಲಿ ಹುಲಿಕಟ್ಟೆ ಅಲ್ಲೇ ಓದೋದಾಯ್ತಲ್ವ? ಅಲ್ಲಿ ಮುಗಿತಾ SSLC last ಅದು. ಸುಮ್ನಳ್ಳಿ ಮೊರಾರ್ಜಿ ಎಲ್ಲಿ? ಯಲ್ಲಾಪುರ. KPS ಇಲ್ಲೇ. ಗುರುಕುಲ ಎಷ್ಟು ಪರ್ಸೆಂಟ್ ನಿಂದು? ಪರವಾಗಿಲ್ಲ. ನೀನ್ ಯಾಕೆ ಆರ್ಟ್ಸ್ ಸೈನ್ಸ್ ತಗೊಳಲ್ವಾ? ಚಾರ್ಟೆಡ್ ಅಕೌಂಟೆಂಟ್ ಆಗ್ಬೇಕಾ? ಗುರುಕುಲ. ನೀನು ಸುಗ್ನಳ್ಳಿ. ನೀನೆಲ್ಲ ನೀವೆಲ್ಲ ಅಲ್ಲಿ KPS ಇಲ್ಲ, ಅಲ್ಲಿ ಇಲ್ಲ, ಅಲ್ಲಿ ಓದಿದ್ದೀರಾ? ಓಕೆ, ರಾಗಿ ಮಾಡ್ತಾರೆ. ಹುಲಿಕಲ್ಲು. ಏನು ಎಷ್ಟು ಸುಮಾರು ಜನ KPS ಅವರೇ? ಗುಡಮನಹಳ್ಳಿ, ಸೋಲೂರು, ಗುರುಕುಲ. KPS ಸುಮಾರು ಜನ ಅವರಲ್ಲ. ಎಲ್ಲಿ ಎಲ್ಲಿ ಓದಿರೋರು ಅವರೇ?
ತುಂಬಾ ಇದ್ದಾರೆ ಸರ್.
ಹಾ, ಈಗ ಅವ್ರು ಬೇರೆಯವ್ರ ಮೇಲೆ ಹಾಕಂಗಿಲ್ಲಲ್ಲ ಈಗ. ಹಾ, ಏನ್ರಿ?
ಅಲ್ಲ, ಪೂರ್ತಿ ಇಲ್ಲಿ ಸ್ಟ್ರೆಂತ್ ಬಂದಿಲ್ಲ ಸರ್. ಈಗ ಎಲ್ಲಿ ಎಷ್ಟು ಜನ 10th pass ಆಗ್ತಾರೆ?
ಪ್ರೊಫೆಷನಲ್ ಕೋರ್ಸ್.
ಸೈನ್ಸ್ ಇಲ್ಲಿ ಯಾವ ತರ ಜಾಸ್ತಿ ಆಪ್ಷನ್ಸ್?
ನಾವ್ ಏನ್ ಕೆಲಸ ತಗೊಳಕ್ ಹೋದ್ರು ಓದೋದು.
Oh, you want to join the future, you want to join government job.
Professional courses
Yes sir.
SSLC ಎಷ್ಟು ತೆಗೆದಿದ್ದೀರ ನೀವೆಲ್ಲ? SSLC ಎಷ್ಟು?
70, 70, 65, 82, 82.
ಇಲ್ಲಿ 80% ಮೇಲಿರೋರು ಎಷ್ಟು ಜನ ಕೈ ಐತೆ? 70% ಮೇಲಿರೋರು? 60% ಮೇಲಿರೋರು?
ಸರ್, ಈ ವರ್ಷನೇ ಈ ಥರ ಅಡ್ಮಿಷನ್ ಆಗಿದೆ ಸರ್. ಇದುವರೆಗೂ ಹೋದ ವರ್ಷ ಎಲ್ಲ 35-40% ತೊಗೊಂಡಿದ್ದೀವಿ.
ಈಗ ನಿಮ್ಗೆ ಏನ್ ಬೇಕು ಹೇಳಿದ್ರೆ ಮಾಡ್ಕೊಡ್ತೀನಿ.
ನಮಗೆ ಸರ್ ಲ್ಯಾಬು ಗುಡೆ ಮಾಡಿ ಸೆಂಟ್ರ್ ಹೋಗ್ತಾ ಇದ್ದೀವಿ.
ಎಲ್ಲ ಮಾಡ್ಕೊಡ್ತೀನಿ, ತಲೆ ಕೆಡಿಸ್ಬೇಡಿ. ರೂಮ್ಸ್ ಎಷ್ಟು ಬೇಕು ಹೇಳಿ, ಲ್ಯಾಬ್ ಎಷ್ಟು ಬೇಕು ಹೇಳಿ. ನೀವು ಇವಾಗ ಮೊದಲು ಅದು ಕಂಪ್ಲೀಟ್ ಆಗ್ಬಿಡ್ಲಿ ಬಿಲ್ಡಿಂಗು. ಅಲ್ಲಿ ಏನೇ ನೋಡ್ಕೊಂಡು ಫೆಸಿಲಿಟೀಸ್ನ ಅಲ್ಲಿ ನೋಡ್ಕೊಂಡು ಇಲ್ಲಿ ಮಾಡೋಣ ಬೇಕಿಲ್ಲ. ಅದು ಎಲೆಕ್ಟ್ರಿಫಿಕೇಶನ್ ಆಗ್ಬೇಕು, ಎಲ್ಲ ಲೈಟ್ಗಳಾಗಬೇಕು ಎಲ್ಲರಿಗೂ.
ಆಯ್ತು.
ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ನಮ್ಗೆ ಕರೆಂಟ್ ಅವಶ್ಯಕತೆ ಐತೆ ಅಂತ ನೀವೊಂದು ಎಲೆಕ್ಟ್ರಿಕಲ್ ಅವರ
ಸರ್, ಆಯ್ತು.
ಏನಪ್ಪ, ಇಲ್ಲಿ ಎಷ್ಟು ಅವಶ್ಯಕತೆ ಇದೆ, ಎಲೆಕ್ಟ್ರಿಕ್ ಕರೆಂಟ್ ಎಷ್ಟು ಯೂನಿಟ್ ಅವಶ್ಯಕತೆ ಇದೆ ಅಂತ ನೋಡ್ಬಿಟ್ಟು ಇಲ್ಲಿ ಪೂರ್ತಿ ಸೋಲಾರ್ ಮಾಡ್ಬೇಕು ನಾವು.
ಸೋಲಾರ್ ಆಗಿದೆ ಅಣ್ಣ, ಸೋಲಾರ್ ಆಗಿತ್ತು, ಎಲ್ಲ ನಡೀತಾ ಇತ್ತು. ಮಧ್ಯದಲ್ಲಿ ಏನೋ ಒಂಚೂರು ಪ್ರಾಬ್ಲಮ್ ಆಗಿ ಅದು ಸ್ಕಿಪ್ ಆಗಿದೆ.
ನಾನು ಕೇಳ್ತಾ ಇದ್ದೀನಿ, ಸುಮ್ಮನೆ ಒಂಚೂರು. ಇಲ್ಲಿ ನಮ್ಗೆ ರಿಪೋರ್ಟ್ ಕೊಡಕ್ಕೆ ಹೇಳು ಸೋಲಾರ್ ಅಂತ. ನಮ್ಗೆ ಫ್ಯಾನ್ಗೆ ಮತ್ತೆ ಲೈಟ್ಗೆ ಎಷ್ಟು ಅವಶ್ಯಕತೆ ಐತೆ, ಅಷ್ಟು ಸೋಲಾರ್ಗೆ ಎಷ್ಟು ಖರ್ಚಾಗುತ್ತೆ ನಮ್ಮನ್ನು ರಿಪೋರ್ಟ್ ಕೊಡಕ್ಕೆ ಹೇಳು.
ಸಿಸ್ಟಮ್.
ಎಲ್ಲ ಪೂರ್ತಿ ಸೋಲಾರ್ ಮಾಡ್ಸೋಣ ರೀ.
ಹಾಂ ಸರ್, ಹಾಂ ಸರ್.
ಬಿಲ್ಡಿಂಗ್ಗಳ ಮೇಲೆ ಮಾಡ್ಸೋಣ ಸೋಲಾರ್ನ. ಆ ಸೋಲಾರ್ನ ನಾವು ಉಪಯೋಗಿಸ್ಕೋ.